ಇವತ್ತು ಬೂತಿನಲ್ಲಿ ಒಬ್ಬ ಕಾರ್ಯಕರ್ತ ಇದ್ದಾನ ಸತ್ತಿದ್ದಾನ ಅಂತ ಕೇಳಿಲ್ಲ ಪಕ್ಷದಲ್ಲಿ. ಇವತ್ತು ಮಂಗಳೂರಿನಲ್ಲಿ ಸಮಾವೇಶ ಇದೆ, ನಾಳೆ ಎಲೆಕ್ಷನ್ ಇದೆ. ನಾವು ಕಾರ್ಯಕರ್ತರು ಬೇಕು, ಜನ ತಗೊಳ್ಬೇಕು, ನಾವು ಕೂಲಿ ಆಳುಗಳಾಗಿ ನಿಮ್ಮ ಕೆಲಸ ಮಾಡಬೇಕು. ಇವತ್ತು ನಿಮ್ಮ ಅನುದಾನ ಬೇಡ ನಮಗೆ. ನಾವಿವತ್ತು ಪಂಚಾಯತ್ ನಮ್ಮ ಕಾಳೂರು ಗ್ರಾಮ ಪಂಚಾಯತ್ ನಮ್ಮ ಪಂಚಾಯತ್ ಇದೆ, ಬಾಡಿ ಇದೆ. ನೀವು ಎಲ್ಲಿಗೋ PDOಗಳನ್ನ ಟ್ರಾನ್ಸ್ಫರ್ ಮಾಡಿ ನಮ್ಮ ಪಂಚಾಯತ್ ಹಾಕುವಂತ ವ್ಯವಸ್ಥೆ ಆಗ್ತಾ ಇದೆ. ಇವತ್ತು ಕಾರ್ಯಕರ್ತರ ನೋವು ನಲಿವುಗಳನ್ನು ನೀವು ಕೇಳ್ತಾ ಇಲ್ಲ. ಎಲೆಕ್ಷನ್ ನಾವು ದುಡಿತೇವೆ. ಇಲ್ಲಿ ಕುಂದಾಪುರದಲ್ಲಿರುವಂತಹ ಎಲ್ಲ ಕಾರ್ಯಕರ್ತರು ಇದು ನೇಚೆ ಕಾರ್ಯಕರ್ತರು.
ಮೀಡಿಯಾದವ್ರು ದಯವಿಟ್ಟು ಆಫ್ ಮಾಡಿ, ದಯವಿಟ್ಟು ಮೀಡಿಯಾದವ್ರು ಹೊರಗಡೆ ಅಲ್ಲ, ಮೀಡಿಯಾದವ್ರು ದಯವಿಟ್ಟು ಹೊರಗಡೆ, ಹೊರಗಡೆ, ಮೀಡಿಯಾದವ್ರು ಹೊರಗಡೆ,
ಇಲ್ಲಿ 25 ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ, ನಾವು ಉಳಿದಿದ್ದೇವೆ.
ಮೀಡಿಯಾದವ್ರು ಹೊರಗೆ,
25 ಅಲ್ಲ, 25 ಅಲ್ಲ, 30-35 ವರ್ಷದಿಂದ ನಮ್ಮಲ್ಲಿ ಶಾಸಕರಿಲ್ಲ.
ಹೊರಗೆ ಕಳ್ಸಿ. ಆಫ್ ಮಾಡಿ, ಆಫ್ ಮಾಡಿ, ಆಫ್ ಮಾಡಿ.
ನಾವು ಕಾಂಗ್ರೆಸ್ ಪಕ್ಷ ಬಿಟ್ಟು ಹೋಗುದಿಲ್ಲ.
ಇದು ಕಾರ್ಯಕರ್ತ ಸಭೆ, ಬಿಡಿ, ಆಫ್ ಮಾಡಿ.
ನೀವು ಇವತ್ತು ಕೊಟ್ಟರು ಕೂಡ ನಾವು ಕಾಂಗ್ರೆಸ್ ಬಿಟ್ಟು ಹೋಗುದಿಲ್ಲ.
ನೀವು ಮತ್ತೆ ಹೇಳೋದು ಬೇಡ, ಪ್ಲೀಸ್ ಆಫ್ ಮಾಡಿ, ಆಫ್ ಮಾಡಿ.
ಆದ್ರೆ ಇವತ್ತು
ಮೇಡಮ್ ಮೇಡಮ್ ಹೇಳೋದು ಈಗ ನಾವು ಅರೇಂಜ್ ಮಾಡ್ತೀವಿ, ಪ್ಲೀಸ್ ಹೊರಗೆ, ಈಗ ಪ್ಲೀಸ್ ಹೊರಗೆ, ಪ್ಲೀಸ್.
ತಾಲೂಕು ಆಫೀಸಲ್ಲಿ ಬೇರೆ ಇಲ್ಲ, ಜಿಲ್ಲಾ ಪಂಚಾಯತ್ ಅಲ್ಲಿ ಬೇರೆ. ನಮ್ಮ ಲೀಡರ್ ಮುನಿಯಾಗಿ ಶಿವರಾಮ್ ಶೆಟ್ಟರನ್ನ ಅವ್ರ ತಮ್ಮನಿಗೆ ರಾಜ್ಯೋತ್ಸವ, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಮನವಿ ಈ ನಿಮ್ಮ ಲೆಟರ್ ಇದೆ, ಕೊಡ್ಬೇಕಂತೇಳಿ
ನಾವು ಹೇಳೋದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಕಾರ್ಯಕರ್ತ ಸಭೆ ದಾರಿ ತಪ್ಪಿತು, ನೀವು ಪ್ಲೀಸ್ ಪ್ಲೀಸ್ ಹೊರಗೆ, ಪ್ಲೀಸ್ ಹೊರಗೆ ಹೊರಬನ್ನಿ, ಹೊರಬನ್ನಿ. ನೀವು ಹೇಳೋದು ಅರ್ಥ ಮಾಡ್ಕೊಳ್ಳಿ, ಸೀರಿಯಸ್ ಅರ್ಥ ಮಾಡ್ಕೊಳ್ಳಿ. ಬನ್ನಿ, ನೀವು ಅದನ್ನ ಮಾಡಬೇಡಿ, ಬನ್ನಿ ಬನ್ನಿ, ಹೊರಗಪ್ಪ ಹೊರಗಪ್ಪ. ನಾವು ನಡೀತೇವೆ, ನಾವು ಹೊರಗಪ್ಪ, ನೀವು ಬನ್ನಿ, ನೀವು ಬನ್ನಿ. ಸರಿಯಲ್ಲ, ಸರಿಯಲ್ಲ, ಹೊರಬನ್ನಿ, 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 ಹೊರಬನ್ನಿ,
ಕಾರ್ಯಕರ್ತರಿಗೆ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಸಿಕ್ಕಿದೆ. ಅದನ್ನು ಎಲ್ಲಿ ಕೇಳಬೇಕು? ಯಾವ ವೇದಿಕೆಯಲ್ಲಿ ಕೇಳಬೇಕು?
ಹೊರಬನ್ನಿ. ಮತ್ತೆ ಮಾಡು, ಮತ್ತೆ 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 ಮಾತಾಡ್ಸ ನೀವು ಪ್ಲೀಸ್. ನೀವು ಕಾರ್ಯ, ನೀವು ಅರ್ಥ ಮಾಡ್ಕೊಳ್ಳಿ, ಅವ್ರು ಹೇಳ್ಕೊಂಡು ಹೇಳುದಲ್ಲ. ನೀವು ಪ್ಲೀಸ್ ಹೊರಗೆ ಬನ್ನಿ, ಹೊರಗೆ ಬನ್ನಿ, ಬನ್ನಿ, ಹೊರಗೆ ಬನ್ನಿ ಅಣ್ಣ. ಅಣ್ಣ ನೀವು ಮತ್ತೆ ಮಾತಾಡ್ದೆ ಮಾಡಿ ಪ್ಲೀಸ್, ಹೊರಗೆ ಬನ್ನಿ, ಹೊರಗೆ ಬನ್ನಿ. ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ಸಭೆ. ಆಗ ಕಳೆದಾಯ್ತಲ್ಲ, ನೀವು ಕರೆದದ್ದು ಹೊರಗೆ ನೀವು ಪ್ರೆಸ್ ಮಾಡಿದ್ರಿ. ಯಾರು ಕರೆದ? ಯಾರು ಕರೆದ? ಯಾರು ಕರೆದ? ಅರ್ಥ ಮಾಡ್ಕೊಳ್ಳಿ.
ದಯವಿಟ್ಟು ಎಲ್ಲ ಎಲ್ಲರೂ ಕೂಡ ಶಾಂತಿಯನ್ನು ಕಾಪಾಡಬೇಕು.
ಮಾಧ್ಯಮದವರ ಎದುರಿಗೆ ನಮ್ಮ ಕುಟುಂಬದ ಇದ್ದಂಗೆ ಇದು. ಮಾಧ್ಯಮದವರಿಗೆ ನಮ್ಮನ್ನು ಕೂರಿಸ್ಕೊಂಡು ನಾವು ಪಾರ್ಟಿಯಲ್ಲಿರೋ ವಿಚಾರವನ್ನ ಮಾಧ್ಯಮದ ಮುಂದೆ ಹೇಳಲಿಕ್ಕೆ ಆಗುದಿಲ್ಲ. ದಯವಿಟ್ಟು ನೀವು ಮಾಧ್ಯಮದವರನ್ನ ಹೋದ ಮೇಲೆ ನಮ್ಮಲ್ಲಿ ಮುಕ್ತವಾಗಿ ಮಾತಾಡಿದ್ರೆ ನಮ್ಮ ಅಭಿಪ್ರಾಯವನ್ನು ಹೇಳಲಿಕ್ಕೆ ಆಗ್ತದೆ. ಯಾಕಂದ್ರೆ ನಾವು ಏನ್ ಮಾತಾಡಿದ್ರು ಮಾಧ್ಯಮದವರಿಗೆ ಗೊತ್ತಾಗ್ಬಾರ್ದಲ್ಲ. ಇದು ಕುಟುಂಬದ ವಿಚಾರ. ಆದ್ರಿಂದ ದಯವಿಟ್ಟು ಅವರು ಹೋದ್ಮೇಲೆ ನಮ್ಗೆ ಅವಕಾಶ ಕೊಡಿ.
ಮಾನ್ಯ ಸಚಿವರಲ್ಲಿ ತೊಂದರೆ ಇಲ್ಲ. ಇದು ಒಂದು ನಮ್ಮ ಕುಟುಂಬದ ಕಾರ್ಯಕ್ರಮ. ದಯವಿಟ್ಟು ಯಾರು ಭಾವಿಸೋದು ಬೇಡ. ಯಾಕಂತ ಹೇಳಿದ್ರೆ ಇದು ಯಾರ ಮರ್ಯಾದೆ ತೆಗಿಬೇಕು ಅಂತ, ಯಾರು ನೋವು ಮಾಡ್ಬೇಕಂತಲ್ಲ. ಕುಂದಾಪುರ ಕಾಂಗ್ರೆಸ್ನ ಕಾರ್ಯಕರ್ತರ ಸಭೆ, ಕಾರ್ಯಕರ್ತರ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತಾರೆ ಅಷ್ಟೇ. ಮಾನ್ಯ ಸಚಿವರೇ, ಈ ಬಾರಿ 2023ರ ಚುನಾವಣೆಯಲ್ಲಿ ನಮ್ಮ ದಿನೇಶ್ ಹೆಗಡೆ ಅವರು, ನನ್ನ ಪ್ರಕಾರ ಪ್ರತಾಪ್ ಚಂದ್ರ ಶೆಟ್ಟರ್ ಸೋತ ನಂತರ ಎಲ್ಲರೂ ವಿರೋಚಿತವಾಗಿ ಚುನಾವಣೆ ಎದುರಿಸಿದ್ದಾರೆ. ಸುಮಾರು 61,000 ಮತಗಳನ್ನು ಪಡೆದಂತ ಏಕೈಕ ಅಭ್ಯರ್ಥಿ ಇದ್ರೆ ಅದು ಸನ್ಮಾನ್ಯ ದಿನೇಶ್ ಹೆಗಡೆ ಅಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ನಾನು ಈ ಮಾತು ಹೇಳಲಿಕ್ಕೆ ಕಾರಣ, ಈಗಾಗಲೇ ರಮೇಶ್ ಶೆಟ್ಟಿ ಹೇಳಿದಾಗೆ ಸುಮಾರು 25-30 ವರ್ಷ ನಮಗೆ ಶಾಸಕರನ್ನು ಕಾಣ್ಲಿಕ್ಕೆ ಆಗ್ಲಿಲ್ಲ. ಅದು ಯಾಕಂತ ನಾವು ಹೇಳುದಿಲ್ಲ. ಇವತ್ತು ನಿಮ್ಗೆ ಸ್ವಲ್ಪ
ನಮ್ಮೆಲ್ಲರನ್ನು ಭೇಟಿಯಾಗಲಿಕ್ಕೆ ಬಂದಿದ್ದೇನೆ. ಈ ಒಂದು ಕಾರ್ಯಕರ್ತರ ಸಭೆಯಲ್ಲಿ ಉಪಸ್ಥಿತರಿರುವಂತ ಜಿಲ್ಲಾ ಅಧ್ಯಕ್ಷರು ಸಹೋದರರಾದಂಥ ಅಶೋಕ್ ಅವರೇ, ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ಮಂಜುನಾಥ್ ಭಂಡಾರಿ ಅವರೇ, ಇಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿ ನಮ್ಮ ಮಾಜಿ ಯೂತ್ ಕಾಂಗ್ರೆಸ್ನ ಅಧ್ಯಕ್ಷರು ಸಹೋದರರಾದಂತಹ ದಿನೇಶ್ ಹೆಗಡೆ ಅವರೇ, ಬ್ಲಾಕ್ ಅಧ್ಯಕ್ಷರಾದಂತಹ ಹರಿಪ್ರಸಾದ್ ಅವರೇ, ಇನ್ನೊಬ್ಬ ಬ್ಲಾಕ್ ಅಧ್ಯಕ್ಷರಾದಂತಹ ಶಂಕರ್ ಅಣ್ಣನವರೇ, ಬಹಳಷ್ಟು ಜನರ ಹೆಸರಿದೆ. ನಮ್ಮ ಯೂತ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಕಿಸನ್ ಇದ್ದಾರೆ, ಶಿವರಾಮ್ ಶೆಟ್ಟಿ ಅವರಿದ್ದಾರೆ. ಜೊತೆಯಲ್ಲಿ ವೇದಿಕೆಯ ಮೇಲೆ ಕುಳಿತಂತ ಮಹಿಳಾ ಕಾಂಗ್ರೆಸ್ನ ಎರಡು ಬ್ಲಾಕ್ ಅಧ್ಯಕ್ಷರೇ, PLD bank ಅಧ್ಯಕ್ಷರು ಕೂಡ ಇದ್ದಾರೆ. ಬಹಳಷ್ಟು ಮುಖಂಡರು ನನ್ನ ಎದುರುಗಡೆ ಕೂತ್ಕೊಂಡಿದ್ದಾರೆ. ಮತ್ತು ಈ ಕ್ಷೇತ್ರವನ್ನ 4 ಬಾರಿ ಪ್ರತಿನಿಧಿಸಿದ್ರು ನಮ್ಮ ಪ್ರತಾಪ್ ಚಂದ್ರ ಶೆಟ್ಟಿ ಅವರು. ಬಹಳ ಮುತ್ಸದ್ದಿ ರಾಜಕಾರಣಿಗಳು. ನಾನು ಅವ್ರನ್ನ ಬಹಳ ಹತ್ರದಿಂದ ನೋಡಿದ. ವಿಧಾನ ಪರಿಷತ್ ಸದಸ್ಯ ಇದ್ದಾಗ 2-3 ಬಾರಿ ಒಂದು ಅವಕಾಶ ಬಂದು ಅವರನ್ನ ಭೇಟಿ ಮಾಡಿದಂತ ಸಂದರ್ಭ, ಅವರನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನೆನೆಸ್ತಾ ಕಾಂಗ್ರೆಸ್ ಕಾರ್ಯಕರ್ತರ ಈ ಸಭೆಯಲ್ಲಿ ನಾನು ಬಹಳಷ್ಟು ಮುಕ್ತವಾಗಿ ನಿಮ್ಮೆಲ್ಲರ ಮಾತನ್ನ ಕೇಳಲಿಕ್ಕೆ ಎಷ್ಟು ಉತ್ಸುಕತೆ ಇದೆಯೋ ಅಷ್ಟೇ ಮುಕ್ತವಾಗಿ ನನ್ನ ಮಾತನ್ನ ತಮಗೆ ಹೇಳಲಿಕ್ಕೆ ನಾನು ಬಹಳಷ್ಟು ಉತ್ಸುಕತೆಯಿಂದ ಬಂದಿದ್ದೇನೆ. ನಾನು ಮಾಧ್ಯಮದ ಸಹೋದರರಿಗೆ ಒಂದು ವಿನಂತಿಯನ್ನ ಮಾಡ್ತೇನೆ, ತಾವು ದಯಮಾಡಿ, ಯಾಕಂದ್ರೆ ನಾನು ಬರ್ಬೇಕಾದ್ರೆ ನಾನು ಕ್ವಶನ್ ಕೇಳಿದ್ರು, ತಾವು ದಯಮಾಡಿ ತಪ್ಪು ತಿಳ್ಕೊಳ್ಳೋದಿಲ್ಲ ಅಂತಂದ್ರೆ ಒಂಚೂರು ನಮ್ಗೆ ಅವಕಾಶ ಮಾಡಿಕೊಡಿ ಅಂತ ತಮ್ಮಲ್ಲಿ ನಾನು ಮನವಿಯನ್ನ ಮಾಡ್ತೇನೆ. ಸ್ವಲ್ಪ ಹೃದಯದಿಂದ ಹೃದಯಕ್ಕೆ ಮಾತನಾಡಬೇಕು, ಸ್ವಲ್ಪ ನಮ್ಮ ಕಾರ್ಯಕರ್ತರ ಕಷ್ಟನ ದುಃಖವನ್ನ ನಾವು ಕೇಳಬೇಕು. ತಾವು ದಯಮಾಡಿ ನಮಗೆ.